ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಏನು ಬರ್ತದೆ? ವನರಸ ಪಂಚಗಂಧ ಗೋಪಾಸ ಅಟ್ಟ ನಿಶ್ಚಯ ಜೀವೇ ನೋ ಸಂತಿಯ ಮುತ್ತಿತದೋ ಓವಾರು ಮುತ್ತಿ ಬಂದಾದೋ. ಎಲ್ಲರೂ ನನ್ನ ಜೊತೆ ಹೇಳಿ. ವನರಸ ಪಂಚ ಇರಲಿ ಕ್ರಮ ಸಂಖ್ಯೆ ನಂದು. ಹಾಂ, ವನರಸ ಪಂಚಗಂಧ
ವರ್ಣರಸ ಪಂಚಗಂಧ
ಗೋಪಾಸ ಅಟ್ಟ ನಿಶ್ಚಯ ಜೀವೇ
ದೋಪಾಸ ನಿಶ್ಚಯ ಜೀವೇ
ನೋ ಸಂತಿಯ ಮುತ್ತಿತದೋ
ನೋ ಸಂತಿಯ ಮುಕ್ತಿತದೋ
ಓವಾರು ಮುತ್ತಿ ಬಂದಾದೋ ಹಿಂದೆ ಮುಂದೆ ಆಗಿತ್ತಷ್ಟೆ. ಹ್ಞೂ. ನಿಶ್ಚಯದಿಂದ ಜೀವದಲ್ಲಿ ಐದು ವರ್ಣ, ಐದು ರಸ, ಎರಡು ಗಂಧ, ಎಂಟು ಸ್ಪರ್ಶ ಇರುವುದಿಲ್ಲ. ನಿಶ್ಚಯದಿಂದ ಇರೋದಿಲ್ಲ, ಅದು ಅಮೂರ್ತಿಕವಾಗಿದೆ. ಆಗಲಿಕ್ಕೆ ಮೂರ್ತಿ ಕೇಳಿದೆ ನಾನು. ಈಗೇನು ಹೇಳಕತ್ತೇನೆ ನಾನು? ಅಮೂರ್ತಿಕ. ವ್ಯವಹಾರನಯದಿಂದ ಕರ್ಮ ಬಂಧದ ಅಪೇಕ್ಷೆಯಿಂದ ಮೂರ್ತಿಕ. ನಾವೆಲ್ಲ ಈಗ ಕರ್ಮ ಬಂಧನ ಮಾಡ್ಕೊತೇವೆ. ಏನಾರು ಕೆಲಸ ಮಾಡಕ್ಕೆ ಹೋಗ್ತೇವಲ್ಲ, ಏನೇನು ಕೆಲಸ ಮಾಡಕ್ಕೆ ಹೋಗಿ ನಮ್ಮ ಕೈಯಿಂದ ಆಗಲಿಲ್ಲ ಅಂದ್ರೆ ಮಕ್ಕಳನ್ನ ಪಟ ಪಟ ಹೊಡೆದು ಬಂದ್ಬಿಡ್ತೇವೆ. ಇದ್ರ ಸಿಕ್ಕರೆ ಹೌದನಿಲ್ಲ? ಕರ್ಮ ಬಂಧನ. ನೀ ಮಾಡ್ತಿದ್ದೆ ನನಗೆ ಯಾಕೆ ಹೊಡಿತೀಯ ಅಂತ ಒಂದು ಉದಾಹರಣೆ ಕೊಡ್ತೇನೆ. ಅಮ್ಮ ಮುಂಜಾನೆ ಅವ್ರ ತಾಯಿ ಏನು ಮಾಡ್ತಾಳೆ, ಕಸ ಹೊಡ್ಕೋತ ಬರ್ತಾಳೆ. ಮಗು ಟೇಬಲ್ ಮೇಲೆ ಅಭ್ಯಾ ಅಭ್ಯಾಸ ಮಾಡಕತ್ತಿರ್ತಾಳೆ. ಈಕೆ ಕಾಪಿ ಮಾಡಿ ಇಟ್ಟಿರ್ತಾಳೆ. ಇಟ್ಟಾಗ ಮಗು ಕುಡಿ ಅಂತ ಹೇಳ್ತಾಳೆ. ಕುಡಿತೇನೆ ತಗೊಮ್ಮೆ ಅಂತಾನೆ. ಈಕೆ ಕಸ ಹೊಡ್ಕೊಂತಿರ್ತಾಳೆ. ಕಸ ಹೊಡ್ಕೊಂತ ಬಂದು ಬಂದು ಅದನ್ನ ತಾನೇ ಕೆಡವಿ ಬಿಡ್ತಾಳೆ. ತಾನೇ ಕೆಡವಿ ಬಿಡ್ತಾಳೆ. ಕೆಡವಿ ಚ ಇನ್ನೂ ಕಾಪಿ ಕುಡಿದಿಲ್ಲ ನೀ ಅಂತ ಕಪಾಳ ಕೊಡ್ತಾಳೆ. ಏನು ತಿಳಿತು? ಯಾವಾಗ ನಯ ತಿಳಿತು ಕಪಾಳ ಹೊಡೆಯೋದು? ಅವತ್ತು ನನಗೆ ಯಾಕೆ ಹೊಡಿತೀವಿ ಅಂತ ಕೇಳ್ತಾನ. ನಾ ಏನು ತಪ್ಪು ಮಾಡಿಲ್ಲ ಬಿಟ್ಟಿಲ್ಲ, ನೀ ಕೆಡು, ನೀ ಹೋ ನೀ ಕೆಡು, ನೀನು ನನಗೆ ಹೊಡಿತೀಯಲ್ಲ ಅಂತಾನೆ. ನೀ ಯಾಕೆ ಹೊಡೆದಿಲ್ಲ, ಅದಕ್ಕೆ ಹೊಡೆದೆ ಅಂತ. ಹ್ಞೂ, ಅದು ಸೋಲಂಗಿಲ್ಲ ಯಾರು, ವ್ಯವಹಾರನಯದಿಂದ ಯಾರೂ ಸೋಲೋದಿಲ್ಲ, ಹೌದಿಲ್ಲ? ಈ ರೀತಿಯಾಗಿ ವ್ಯವಹಾರನಯ ವ್ಯವಹಾರನಯದೊಳಗೆ ಏನಿರ್ತದೆ? ಕರ್ಮ ಬಂಧ ಆಗ್ತೈತಿ. ಅದರ ನಿಶ್ಚಯನಯದೊಳಗೆ ಕರ್ಮ ಬಂಧ ಆಗೋದಿಲ್ಲ. ನಿಶ್ಚಯ ನಿಶ್ಚಯನಯದಿಂದ ಜೀವೇ ಜೀವದಲ್ಲಿ ಅದರೊಳಗೆ ಪಂಚವರ್ಣ, ಐದು ವರ್ಣ, ಐದು ರಸ, ದೋ ಗಂಧ, ಎರಡು ಗಂಧ, ಅಟ್ಟಪಾಸಃ ಎಂಟು ಸ್ಪರ್ಶ, ನೋ ಸಂತಿ ಇರೋದಿಲ್ಲ, ತದೋ ಅದರಿಂದ ಅಮೂರ್ತಿ ಅಮೂರ್ತಿಕವಾಗಿದೆ. ವ್ಯವಹಾರನಯದಿಂದ ಬಂದಾದೋ ಕರ್ಮ ಬಂಧದ ಅಪೇಕ್ಷೆಯಿಂದ ಮುಕ್ತಿ ಮೂರ್ತಿಕವಾಗಿದೆ. ಈ ರೀತಿಯಾಗಿ ನಾವು ಭಾಳಷ್ಟು ಉದಾಹರಣೆ ಹೇಳ್ಬೋದು. ಖರೆ ಸಮಯ ನೋಡ್ಕೊಂಡು ಹೇಳಕತ್ತೇನೆ, ಯಾಕಂದ್ರೆ ನಿಮಗೆ ತಿಳಿತಂದ್ರೆ ಸಾಕು. ತಿಳಿತಲ್ಲ ವ್ಯವಹಾರನೇ ಎಲ್ಲರಿಗೂ ತಿಳಿತು. ಹ್ಞೂ, ಇದಕ್ಕೆ ಅಮೂರ್ತಿಕತ್ವ ಅಂತ ಅನಾದಿ ಪರಂಪರೆಯಿಂದ ಐತಿದು. ಎಲ್ಲಿಂದ ಐತಿದು? ಅನಾದಿ ಪರಂಪರೆಯಿಂದ ಇದು ಅಮೂರ್ತಕವಾಗಿದೆ. ಇದು ದ್ರವ್ಯ ಭಾವಕರ್ಮ ಬಂಧದ ನಿಮಿತ್ತದಿಂದ ಸಂಸಾರ ಚಕ್ರದಲ್ಲಿ ತಿರುಗುವ ಅಶುದ್ಧ ಜೀವವು ಮೂರ್ತಿಕವಾಗಿದೆ. ತಿಳಿತಲ್ಲ? ಹಾಂ, ನಾವೆಲ್ಲರೂ ಅಶುದ್ಧಾತ್ಮ ಅದೇವಿ, ಶುದ್ಧಾತ್ಮ ಇಲ್ಲ. ಅಶುದ್ಧ ನೇಯದಿಂದ ನಾವು ಇವನ್ನೆಲ್ಲ ಏನು ಮಾಡ್ತೀವಿ? ಗ್ರಹಣ ಮಾಡ್ಕೊತೇವೆ. ಶುದ್ಧ ಜೀವವು ಅಮೂರ್ತಕವಾಗಿದೆ, ಹೌದಿಲ್ಲ? ಹ್ಞೂ, ಇನ್ನು ಪುಗ್ಗಲ ಒಂದು ಮಾತು ನಿಶ್ಚಯನಯಕರಿ ಇನ್ನೊಮ್ಮೆ ಹೇಳ್ತಾನೆ, ಶುದ್ಧ ನಿಶ್ಚಯನದಿಂದ ಜೀವವು ಅಮೂರ್ತನ ಎಂದು ಹೇಳಲಾಗಿದೆ. ಏಕೆಂದರೆ ಜೀವನು ಕಣ್ಣಿಗೆ ಕಾಣಿಸುವುದಿಲ್ಲ, ಕೈಗೆ ಸಿಗುವುದಿಲ್ಲ. ಕೈಗೆ ಸಿಗ್ತೈತಿಲ್ರಿ? ಅದು ಸಿಗೋದಿಲ್ಲ. ರೂಪ ರಸ ಗಂಧ ವರ್ಣಗಳು ಇಲ್ಲುವುದರಿಂದ ಜೀವನು ಅಮೂರ್ತನಾಗಿದ್ದಾನೆ. ಹಾಂ, ಅದಕ್ಕಾಗಿ ಅದಕ್ಕೆ ಶುದ್ಧ ನಿಶ್ಚಯನೀಯ ಅಂತ ಹೇಳ್ತಾರೆ. ಏನಂತಾರೆ ಅದಕ್ಕೆ? ಹಾಂ, ಜೀವನ ಸಂಸಾರಿ ಅವಸ್ಥೆಯಲ್ಲಿ ಒಂದಲ್ಲ ಒಂದು ಶರೀರವನ್ನು ತನ್ನ ಕರ್ಮ ಅನುಸಾರವಾಗಿ ಆಶ್ರಯದಿಂದ ಶರೀರದ ದೃಷ್ಟಿಯಿಂದ ಮೂರ್ತಿಕನಾಗಿದ್ದಾನೆ. ವ್ಯವಹಾರದಿಂದ ಹೌದಿಲ್ಲ? ಅನಂತ ಧರ್ಮಾತ್ಮಕ ಗುಣಗಳಲ್ಲಿ ಬೇಕಾದ ಧರ್ಮವನ್ನು ಮುಖ್ಯವಾಗಿ ಮಾಡಿಕೊಂಡು ಅನ್ಯ ಧರ್ಮಗಳನ್ನು ಗೋಡಿಸುವುದಾಗಿ ಅದರ ಹೆಸರು ನಯ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೋ? ನಯಗಳು ಒಂಬತ್ತು ಪ್ರಕಾರ ಇರ್ತಾವು. ಅದರ ಮುಂದೆ ಯಾವಾಗಾದರೂ ಕೂಡ ಅದನ್ನು ನಿಮಗೆ ರೂಪ ಆಧ್ಯಾತ್ಮಿಕದಿಂದ ದೃಷ್ಟಿಯಿಂದ ನಿಮ್ಗೆ ಇನ್ನೂ ಚೆನ್ನಾಗಿ ಆಲ ಪದ್ಧತಿ ಪರೀಕ್ಷೆ ಬುಕ್ದಾಗ ಚೆನ್ನಾಗಿ ತಿಳಿಸೋಣ. ಇನ್ನು.